ಬಾರಾಮತಿ ವಿಮಾನ ನಿಲ್ದಾಣದಲ್ಲಿ ಬುಧವಾರ ಬೆಳಿಗ್ಗೆ ನಡೆದ ಆ ಸ್ಫೋಟ ಮಹಾರಾಷ್ಟ್ರದ ರಾಜಕೀಯ ಸ್ಥಿರತೆಯನ್ನೇ ಅಲ್ಲಾಡಿಸಿದೆಯಾ? ಬುಧವಾರ ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಬಾರಾಮತಿ ವಿಮಾನ ನಿಲ್ದಾಣದ ಬಳಿ ಸಂಭವಿಸಿದ ಆ ಭೀಕರ ವಿಮಾನ ಅಪಘಾತ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯನ್ನಷ್ಟೇ ಬಲಿ ಪಡೆದಿಲ್ಲ, ಅದು ದೇಶದ ಅತ್ಯಂತ ಪ್ರಮುಖ ರಾಜ್ಯವೊಂದರ ಅತ್ಯಂತ ಪ್ರಭಾವಶಾಲಿ ರಾಜಕೀಯ ಶಕ್ತಿ ಕೇಂದ್ರವೊಂದನ್ನ ನಿರ್ನಾಮ ಮಾಡಿದೆ. ಅಜಿತ್ ಪವಾರ್ ಅವರಂತಹ ಚಾಣಾಕ್ಷ ನಾಯಕನ ದಿಢೀರ್ ನಿರ್ಗಮನ ಮಹಾರಾಷ್ಟ್ರ ರಾಜ್ಯ ರಾಜಕೀಯದಲ್ಲಿ ಅಚ್ಚಳಿಯದ ಪ್ರಭಾವ ಬೀರಿದ ದಾದಾ ಯುಗಕ್ಕೆ ತೆರೆ ಎಳೆದಿದೆ. ಆದರೆ ಈ ಸಾವು ಹುಟ್ಟುಹಾಕಿರುವ ಪ್ರಶ್ನೆಗಳು ಬಹಳ ಮುಖ್ಯವಾಗಿವೆ. ಅಜಿತ್ ಪವಾರ್ ಅವರ ಎನ್ಸಿಪಿ ಪಕ್ಷದ ನಲವತ್ತೊಂದು ಶಾಸಕರ ಭವಿಷ್ಯ ಏನು? ಎನ್ಸಿಪಿ ಮೇಲೆ ಶರದ್ ಪವಾರ್ ಅವರ ಆಧಿಪತ್ಯ ಮತ್ತೆ ಸ್ಥಾಪನೆ ಆಗತ್ತಾ? ಅಥವಾ ಈ ಶೂನ್ಯವನ್ನ ಸಮರ್ಥವಾಗಿ ಬಳಸಿಕೊಂಡು ಬಿಜೆಪಿ ಇಡೀ ಮಹಾರಾಷ್ಟ್ರವನ್ನ ಹಿಂದುತ್ವದ ಮೈದಾನವಾಗಿ ಪರಿವರ್ತಿಸಿಕೊಳ್ಳತ್ತಾ? ಅಜಿತ್ ಪವಾರ್ ಅವರ ರಾಜಕೀಯ ಜೀವನ ಅನೇಕ ತಿರುವುಗಳಿಂದ ಕೂಡಿದ್ದರೂ ಅವರ ಅಸ್ತಿತ್ವ ಮಹಾರಾಷ್ಟ್ರದ ರಾಜಕೀಯ ಸಮತೋಲನಕ್ಕೆ ಅತ್ಯಗತ್ಯವಾಗಿತ್ತು ಅಂತಾರೆ ರಾಜಕೀಯ ವಿಶ್ಲೇಷಕರು. ಅಜಿತ್ ಪವಾರ್ ಅವರು ಬಿಜೆಪಿಯೊಂದಿಗೆ ಕೈ ಜೋಡಿಸಿದ್ದಕ್ಕೆ ಮುಖ್ಯ ಕಾರಣ ಜೈಲುವಾಸ ತಪ್ಪಿಸಿಕೊಳ್ಳೋದು ಮತ್ತು ಅಧಿಕಾರದಲ್ಲಿರೋದು ಅನ್ನೋದು ಎಲ್ಲರಿಗೂ ತಿಳಿದಿರುವ ಸತ್ಯ. ಆದರೆ ಮಹಾರಾಷ್ಟ್ರ ರಾಜಕೀಯವನ್ನ ಹತ್ತಿರದಿಂದ ನೋಡಿದವರ ಪ್ರಕಾರ ಅವರು ಎಂದಿಗೂ ಬಿಜೆಪಿಯ ಹಿಂದುತ್ವದ ಅಜೆಂಡಾಗೆ ಸಂಪೂರ್ಣ ಶರಣಾಗ್ಲಿಲ್ಲ. ಯಾವತ್ತೂ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡ್ಲಿಲ್ಲ, ಮತಾಂಧ ಶಕ್ತಿಗಳನ್ನ ನೇರವಾಗಿ ಪ್ರೋತ್ಸಾಹಿಸಲಿಲ್ಲ. ಆದರೆ ಅವರ ಅವಕಾಶವಾದಿತನವನ್ನ, ಭ್ರಷ್ಟತೆಯನ್ನ ಬಿಜೆಪಿ ಸಮರ್ಥವಾಗಿ ಬಳಸ್ಕೊಳ್ತು ಅಷ್ಟೇ. ಏಕನಾಥ್ ಶಿಂದೆ ಅವರು ಬಿಜೆಪಿಯ ಪಿಚ್ನಲ್ಲಿ ಬ್ಯಾಟಿಂಗ್ ಮಾಡ್ತಿದ್ರೆ ಅಜಿತ್ ಪವಾರ್ ಅವರು ತಮ್ಮದೇ ಆದ ಪ್ರತ್ಯೇಕ ರಾಜಕೀಯ ಪಿಚ್ ನಿರ್ಮಿಸಿಕೊಂಡಿದ್ರು. ರಾಜ್ಯದ ಅಲ್ಪಸಂಖ್ಯಾತ ಸಮುದಾಯದ ಮೇಲಿನ ಹಿಡಿತವನ್ನ ಅವರು ಎಂದಿಗೂ ಬಿಟ್ಕೊಟ್ಟಿರ್ಲಿಲ್ಲ. ಅವರ ಬಣದ ಮುಸ್ಲಿಂ ನಾಯಕರು ಅವರ ನಿಧನದವರೆಗೂ ಅವರ ಮೇಲೆ ವಿಶ್ವಾಸ ಇಟ್ಟಿದ್ರು. ಮಹಾರಾಷ್ಟ್ರದ ಸಕ್ಕರೆ ಕಾರ್ಖಾನೆಗಳು, ಹಾಲಿನ ಒಕ್ಕೂಟಗಳು ಮತ್ತು ಸಹಕಾರಿ ಬ್ಯಾಂಕ್ಗಳ ಮೇಲೆ ಅಜಿತ್ ಪವಾರ್ ಹೊಂದಿದ್ದ ಹಿಡಿತ ಅಪ್ರತಿಮವಾದದ್ದು. ಶರದ್ ಪವಾರ್ ಅವರ ನೆರಳಿನಿಂದ ಹೊರಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭೆ ಚುನಾವಣೆಯಲ್ಲಿ ಬಾರಾಮತಿಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಗೆದ್ದಿದ್ದು ಅವರ ಅಪಾರ ಜನಪ್ರಿಯತೆಗೆ ಸಾಕ್ಷಿ. ಬಾರಾಮತಿ ಅಂದ್ರೆ ಪವಾರ್ ಕುಟುಂಬ ಅನ್ನೋದಕ್ಕಿಂತ ಬಾರಾಮತಿ ಅಂದ್ರೆ ಅಜಿತ್ ದಾದಾ ಅನ್ನುವ ಸ್ಥಿತಿ ನಿರ್ಮಾಣವಾಗಿತ್ತು. ಅಜಿತ್ ಪವಾರ್ ಅವರ ಅನುಪಸ್ಥಿತಿಯಲ್ಲಿ ಮಹಾರಾಷ್ಟ್ರದ ರಾಜಕೀಯ ಕವಲು ದಾರಿಯಲ್ಲಿದೆ. ಇಲ್ಲಿ ಮೂರು ಪ್ರಮುಖ ಸಾಧ್ಯತೆಗಳನ್ನು ನಾವು ಗಮನಿಸಬಹುದು. ಅಜಿತ್ ಪವಾರ್ ಅವರಿಗೆ ಪರ್ಯಾಯವಾಗಿ ಅವರ ಬಣದಲ್ಲಿ ಯಾರೂ ಸಮಾನ ಪ್ರಭಾವ ಹೊಂದಿಲ್ಲ. ಪ್ರಫುಲ್ ಪಟೇಲ್ ಅಥವಾ ಸುನಿಲ್ ತಟ್ಕರೆ ಅವರಂತಹ ನಾಯಕರು ದಾದಾ ಅವರಷ್ಟು ವ್ಯಾಪಕ ಜನಬೆಂಬಲ ಹೊಂದಿಲ್ಲ. ಹೀಗಾಗಿ ಈ ಬಣದ ಶಾಸಕರನ್ನ ಬಿಜೆಪಿ ಒಬ್ಬೊಬ್ಬರಾಗಿ ತನ್ನತ್ತ ಸೆಳೆದುಕೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ಮುಂದಿನ ಚುನಾವಣಾ ರ್ಯಾಲಿಗಳಲ್ಲಿ ಅಜಿತ್ ಪವಾರ್ ಅವರ ನಿಕಟವರ್ತಿಗಳೇ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದ್ರೂ ಅಚ್ಚರಿ ಇಲ್ಲ. ಅಜಿತ್ ಪವಾರ್ ಅವರ ಸಾವಿನಿಂದ ಉಂಟಾದ ಅನುಕಂಪದ ಅಲೆ ಮತ್ತೆ ಶರದ್ ಪವಾರ್ ಅವರಿಗೆ ವರದಾನ ಆಗ್ಬೋದು. ಕುಟುಂಬದ ಹಿರಿಯ ಎಂಬ ನೆಲೆಯಲ್ಲಿ ಅವರು ಅಜಿತ್ ಬಣದ ಶಾಸಕರಿಗೆ ಆಶ್ರಯ ನೀಡಬಹುದು. ಪವಾರ್ ಕುಟುಂಬ ಮತ್ತು ಅದಾನಿ ನಡುವಿನ ನಿಕಟ ಸಂಬಂಧಗಳು ಬಿಜೆಪಿ ಮತ್ತು ಪವಾರ್ ಕುಟುಂಬದ ನಡುವೆ ಹೊಸ ಮೈತ್ರಿಗೆ ನಾಂದಿ ಹಾಡಬಹುದು. ಮಹಾರಾಷ್ಟ್ರದ ಲೇಖಕ ವಿಶ್ಲೇಷಕ ದರ್ಶನ್ ಮೋಣ್ಕರ್ ಪ್ರಕಾರ ಕಾಂಗ್ರೆಸ್ ಮಲಬದ್ಧತೆಯಿಂದ ಬಳಲ್ತಾ ಇರುವ ರೋಗಿಯಂತೆ. ಈ ರಾಜಕೀಯ ಶೂನ್ಯವನ್ನ ಬಳಸಿಕೊಂಡು ಅಧಿಕಾರ ಪಡೆಯುವ ವೇಗ ಕಾಂಗ್ರೆಸ್ನಲ್ಲಿ ಕಾಣ್ತಾ ಇಲ್ಲ. ಅವರು ಚರ್ಚೆಗಳಲ್ಲಿ ಕಾಲಹರಣ ಮಾಡುವಷ್ಟರಲ್ಲಿ ಬಿಜೆಪಿ ಅಥವಾ ಶರದ್ ಪವಾರ್ ಅವರು ಇಡೀ ಮೈದಾನವನ್ನು ವಶಪಡಿಸಿಕೊಂಡಿರ್ತಾರೆ. ಅಜಿತ್ ಪವಾರ್ ಅವರ ಸಾವು ಕೇವಲ ಒಂದು ಕುಟುಂಬಕ್ಕೆ ಅಥವಾ ಪಕ್ಷಕ್ಕೆ ಆದ ನಷ್ಟವಲ್ಲ, ಇದು ಮಹಾರಾಷ್ಟ್ರದ ಅಘೋಷಿತ ರಾಜಕೀಯ ಸಮತೋಲನದ ಅಂತ್ಯ. ಬದುಕಿರುವಾಗ ಉಪಮುಖ್ಯಮಂತ್ರಿ ಸ್ಥಾನ ಪಡೆದ ದಾದಾ ಸಾವಿನ ನಂತರವಷ್ಟೇ ಆ ಕುರ್ಚಿಯನ್ನ ಬಿಟ್ರು ಎಂಬ ಮಾತು ಮಹಾರಾಷ್ಟ್ರದ ಹಳ್ಳಿ ಹಳ್ಳಿಗಳಲ್ಲಿ ಕೇಳ್ಬರ್ತಾ ಇದೆ. ಈ ಅಪಘಾತ ರಾಜ್ಯದಲ್ಲಿ ಹೊಸ ನಾಯಕತ್ವಕ್ಕೆ ಜನ್ಮ ನೀಡತ್ತಾ ಅಥವಾ ಮಹಾರಾಷ್ಟ್ರ ಸಂಪೂರ್ಣವಾಗಿ ಕೇಂದ್ರದ ಕೈಗೊಂಬೆ ಆಗತ್ತಾ ಅನ್ನೋದನ್ನ ಕಾಲವಷ್ಟೇ ನಿರ್ಧರಿಸಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.